ನಿಮ್ಮ ಮನೆಯ ಪೂಜಾ ಕೋಣೆಯಲ್ಲಿ ಒಂದಕ್ಕಿಂತ ಹೆಚ್ಚು ದೇವರ ವಿಗ್ರಹಗಳಿವೆಯೇ? ಲಕ್ಷ್ಮಿ, ಗಣಪತಿ, ಶಿವ, ವಿಷ್ಣು, ದುರ್ಗೆ ಇಷ್ಟೆಲ್ಲಾ ದೇವರುಗಳನ್ನು ಒಂದೇ ಕಡೆ ಇಟ್ಟು ಪೂಜೆ ಮಾಡಿದರೆ ಅದರ ಫಲ ಸಂಪೂರ್ಣವಾಗಿ ಸಿಗುವುದೇ ಇಲ್ಲ. ಅಷ್ಟೇ ಏಕೆ, ಕೆಲವು ಪಂಡಿತರ ಪ್ರಕಾರ ಇದು ನಿಮ್ಮ ಮನೆಯಲ್ಲಿ ದೋಷ ಅಥವಾ ಆಧ್ಯಾತ್ಮಿಕ ಕಲಹಕ್ಕೆ ಕಾರಣವಾಗಬಹುದು. ಬಹುಶಃ ನೀವು ಇದುವರೆಗೂ ಮಾಡುತ್ತಿರುವುದು ಸಂಪೂರ್ಣ ತಪ್ಪು ಇರಬಹುದು. ಈ ಮಾತು ಕೇಳಲು ಅಪಾಯಕಾರಿ ಅನಿಸಿದರೂ ಇದರ ಸತ್ಯಾಸತ್ಯತೆ ಏನು ಎಂಬುದನ್ನು ತಿಳಿಯಲೇಬೇಕು. ಈಗ ನಿಮ್ಮನ್ನು ಕಾಡುವ ಪ್ರಶ್ನೆ ಇದು: ಮನೆಯಲ್ಲಿ ಹಲವು ದೇವರನ್ನು ಇಟ್ಟು ಪೂಜಿಸುವುದು ನಿಜವಾಗಿಯೂ ತಪ್ಪು, ದೋಷವೇ? ಅಥವಾ ಇದು ಕೇವಲ ನಮ್ಮ ಆಚಾರ ವಿಚಾರಗಳ ಕುರಿತ ಗೊಂದಲವೇ? ಇದರ ಅಸಲಿ ಉತ್ತರ ವಿಡಿಯೋದ ಕೊನೆಯಲ್ಲಿ ನಿಮಗೆ ಸ್ಪಷ್ಟವಾಗುತ್ತದೆ. ಮತ್ತು ಒಮ್ಮೆ ನೀವು ಆ ಸತ್ಯವನ್ನು ಅರಿತುಕೊಂಡರೆ ನಿಮ್ಮ ಪೂಜಾ ವಿಧಾನವನ್ನು ನೀವು ಸಂಪೂರ್ಣವಾಗಿ ಬದಲಾಯಿಸಿಕೊಳ್ಳುತ್ತೀರಿ, ಖಚಿತ. ನಮಸ್ಕಾರ ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ನಿಮ್ಮ ಆಧ್ಯಾತ್ಮಿಕ ಪಯಣದ ಮಹತ್ವದ ಪ್ರಶ್ನೆಗೆ ಉತ್ತರವನ್ನು ಹುಡುಕಲು ಇಂದಿನ ನಮ್ಮ ಯಾತ್ರೆ ಪ್ರಾರಂಭವಾಗುತ್ತದೆ. ಸನಾತನ ಧರ್ಮದ ಜ್ಞಾನದ ಮೂಲವನ್ನು ಅರಿತವನಾಗಿ ನಾನು ನಿಮಗೆ ಹೇಳುತ್ತೇನೆ, ನಮ್ಮ ಧರ್ಮ ಎಷ್ಟು ಆಳವಾಗಿದೆ ಎಂದರೆ ಮೇಲ್ನೋಟಕ್ಕೆ ಕಾಣುವ ನಿಯಮಗಳ ಹಿಂದೆ ದೊಡ್ಡ ರಹಸ್ಯವೇ ಅಡಗಿದೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಯಾಕೆಂದರೆ ನಾನು ನಿಮಗೆ ಹೇಳಹೊರಟಿರುವ ಪೌರಾಣಿಕ ಕಥೆ ಮತ್ತು ಅದರ ವೈಜ್ಞಾನಿಕ ವಿವರಣೆಯನ್ನು ಕೇಳಿದ ಮೇಲೆ ನಿಮಗೆ ನೂರಕ್ಕೆ ನೂರರಷ್ಟು ಸಮಾಧಾನ ಮತ್ತು ಜ್ಞಾನದ ಸಂಪತ್ತು ಸಿಗುತ್ತದೆ. ನಿಮ್ಮ ಸಮಸ್ಯೆಗಳಿಗೆ ಒಂದು ಶಾಶ್ವತ ಪರಿಹಾರ ಇಲ್ಲಿದೆ. ಈ ಬಹುದೇವತಾ ಪೂಜೆಯ ಗೊಂದಲಕ್ಕೆ ಉತ್ತರವನ್ನು ಹುಡುಕಲು ನಾವು ಒಂದು ಸುಂದರ ಮತ್ತು ಶಕ್ತಿಶಾಲಿ ಕಥೆಯನ್ನು ಅರಿಯಬೇಕು. ಬನ್ನಿ, ಮಹಾಭಾರತದ ಪೂರ್ವದ ಒಂದು ಪ್ರಸಂಗಕ್ಕೆ ಹೋಗೋಣ. ಒಮ್ಮೆ ಮಹರ್ಷಿ ವೇದವ್ಯಾಸರ ಶಿಷ್ಯರು ತಮ್ಮ ಗುರುವಿನ ಬಳಿ ಇದೇ ಪ್ರಶ್ನೆಯನ್ನು ಇಟ್ಟರು. ಗುರುಗಳೇ, ನಾವು ನಮ್ಮ ಜೀವನದಲ್ಲಿ ಒಂದೇ ದೇವರನ್ನು ಪೂಜಿಸಿ ಮೋಕ್ಷ ಪಡೆಯಬೇಕೇ? ಅಥವಾ ಎಲ್ಲಾ ದೇವರನ್ನು ಪೂಜಿಸುವುದು ಶ್ರೇಷ್ಠವೇ? ಹಲವು ವಿಗ್ರಹಗಳ ಪೂಜೆ ನಮ್ಮ ಮನಸ್ಸಿನಲ್ಲಿ ಗೊಂದಲ ಸೃಷ್ಟಿಸುವುದಿಲ್ಲವೇ? ಆಗ ವೇದವ್ಯಾಸರು ನಕ್ಕರು ಮತ್ತು ಹೀಗೆ ಹೇಳಿದರು, ಮಗುವೇ, ಮೊದಲು ನೀನು ಸೃಷ್ಟಿಯ ಅಸಲಿ ರಹಸ್ಯವನ್ನು ಅರಿಯಬೇಕು. ಅವರು ಒಂದು ದೀಪವನ್ನು ಬೆಳಗಿಸಿ ಆ ದೀಪದ ಕೆಳಗೆ ಅನೇಕ ಸಣ್ಣ ಕನ್ನಡಿಗಳನ್ನು ಇಡಲು ಹೇಳಿದರು. ಆ ಪ್ರತಿಯೊಂದು ಕನ್ನಡಿಯಲ್ಲೂ ಆ ಒಂದೇ ದೀಪದ ಪ್ರತಿಬಿಂಬ ಗೋಚರಿಸಿತು. ವೇದವ್ಯಾಸರು ವಿವರಿಸಿದರು, ಯಾರು ಜ್ಞಾನಿ ಎಂಬುದನ್ನು ನೀನು ತಿಳಿದಿರುವೆಯೋ? ಅದೇ ಮೂಲ ದೀಪವೇ ಪರಮಾತ್ಮ ಪರಬ್ರಹ್ಮನ್. ಅದು ನಿರಾಕಾರ, ಒಂದೇ ಶಕ್ತಿ. ಆದರೆ ಆ ಬೆಳಕಿನ ಕಿರಣಗಳು ನಿನ್ನ ಸಣ್ಣ ಕನ್ನಡಿಗಳಲ್ಲಿ, ಅಂದರೆ ನಿನ್ನ ಮನಸ್ಸು ಮತ್ತು ಸೀಮಿತ ಗ್ರಹಿಕೆಯಲ್ಲಿ ಬಿದ್ದಾಗ ಅದು ವಿಭಿನ್ನ ರೂಪಗಳಲ್ಲಿ ಕಾಣುತ್ತದೆ. ಲಕ್ಷ್ಮಿಯು ಸಂಪತ್ತಿನ ಶಕ್ತಿಯ ಪ್ರತಿಬಿಂಬ, ಶಿವನು ಲಯ ಮತ್ತು ಪರಿವರ್ತನೆಯ ಶಕ್ತಿಯ ಪ್ರತಿಬಿಂಬ, ವಿಷ್ಣು ಪಾಲನೆಯ ಶಕ್ತಿಯ ಪ್ರತಿಬಿಂಬ. ಪರಮಾತ್ಮನು ತನ್ನದೇ ವಿವಿಧ ಕಾರ್ಯಗಳನ್ನು ನಿರ್ವಹಿಸಲು ಈ ವಿಭಿನ್ನ ದೇವತೆಗಳ ರೂಪವನ್ನು ಪಡೆದಿದ್ದಾನೆ. ಆದರೆ ಮೂಲತಃ ಆ ಎಲ್ಲಾ ರೂಪಗಳ ಹಿಂದೆ ಇರುವ ಶಕ್ತಿ ಒಂದೇ. ಇದರ ವಿವರಣೆ ಏನೆಂದರೆ, ನೀವು ನಿಮ್ಮ ಮನೆಯಲ್ಲಿ ಅನೇಕ ದೇವರನ್ನು ಪೂಜಿಸುತ್ತಿದ್ದೀರಿ ಎಂದರೆ ನೀವು ವಿವಿಧ ರೀತಿಯ ಶಕ್ತಿಗಳನ್ನು ಆಹ್ವಾನಿಸುತ್ತಿದ್ದೀರಿ ಎಂದರ್ಥ.
ವಿದ್ಯಾರ್ಥಿ ಬುದ್ಧಿಗಾಗಿ ಗಣಪತಿಯನ್ನು, ಸಂಪತ್ತಿಗಾಗಿ ಲಕ್ಷ್ಮಿಯನ್ನು, ರಕ್ಷಣೆಗಾಗಿ ದುರ್ಗೆಯನ್ನು ಪೂಜಿಸುತ್ತೀರಿ. ಇದು ನೀವು ಒಂದೇ ಶಕ್ತಿಯನ್ನು ನಿಮ್ಮ ಜೀವನದ ವಿವಿಧ ಆಯಾಮಗಳಲ್ಲಿ ಸಕ್ರಿಯಗೊಳಿಸುತ್ತಿದ್ದೀರಿ ಎಂದರ್ಥವೇ ಹೊರತು ದೋಷವಲ್ಲ. ಪರಬ್ರಹ್ಮ ಒಂದೇ, ಆದರೆ ಅದರ ಅಭಿವ್ಯಕ್ತಿಗಳು ವಿಭಿನ್ನ. ನೀವು ಎಲ್ಲಾ ದೇವರಿಗೂ ಒಂದೇ ಪ್ರೀತಿ ಮತ್ತು ಭಕ್ತಿಯಿಂದ ಪೂಜೆ ಮಾಡಿದರೆ ಆ ಎಲ್ಲಾ ಶಕ್ತಿಗಳು ನಿಮ್ಮ ಪರವಾಗಿ ಕಾರ್ಯನಿರ್ವಹಿಸುತ್ತವೆ. ಇದು ನಮ್ಮ ಧರ್ಮದ ಅತ್ಯಂತ ವೈಜ್ಞಾನಿಕ ಮತ್ತು ಸಮಗ್ರ ದೃಷ್ಟಿಕೋನ. ಈಗ ಆ ಮಹತ್ವದ ಪ್ರಶ್ನೆಗೆ ಉತ್ತರವನ್ನು ಪಡೆಯುವ ಸಮಯ. ಮನೆಯಲ್ಲಿ ಹಲವು ದೇವರನ್ನು ಇಟ್ಟು ಪೂಜಿಸುವುದು ನಿಜವಾಗಿಯೂ ತಪ್ಪೇ? ಅಂತಿಮ ಉತ್ತರ ಇಲ್ಲ, ಅದು ತಪ್ಪಲ್ಲ. ಆದರೆ ಒಂದು ಮುಖ್ಯವಾದ ಷರತ್ತು ಇದೆ. ನಮ್ಮ ಧರ್ಮದ ಗ್ರಂಥಗಳ ಪ್ರಕಾರ ಮನೆಯಲ್ಲಿ ನೀವು ಎಷ್ಟು ದೇವರನ್ನಾದರೂ ಪೂಜಿಸಬಹುದು. ಆದರೆ ನಿಮ್ಮ ಪೂಜೆಯಲ್ಲಿ ಏಕಾಗ್ರತೆ ಮತ್ತು ಭಕ್ತಿಪೂರ್ವಕ ಸಮರ್ಪಣೆ ಇರಬೇಕು. ಯಾವ ದೇವರು ದೊಡ್ಡವರು, ಯಾರು ಚಿಕ್ಕವರು ಎಂದು ವಿಂಗಡಿಸದೆ ಎಲ್ಲರೂ ಆ ಒಂದೇ ಪರಮಶಕ್ತಿಯ ಅಭಿವ್ಯಕ್ತಿ ಎಂದು ತಿಳಿದು ಗೌರವಿಸಬೇಕು. ಒಬ್ಬ ಜ್ಞಾನಿ ಒಂದು ಸೂರ್ಯನ ಬೆಳಕೆ ಅನೇಕ ಬಣ್ಣಗಳಲ್ಲಿ ಹರಿಯುತ್ತದೆ ಎಂದು ಅರಿತಂತೆ ಆ ಪೂಜೆ ಮಾಡಬೇಕು. ಮನೆಯಲ್ಲಿ ಮೂರು, ಐದು ಅಥವಾ ಏಳು ದೇವರನ್ನಿಟ್ಟು ಪೂಜಿಸುವುದು ಶುಭಕರ ಎಂದು ಕೆಲ ಗ್ರಂಥಗಳಲ್ಲಿ ಉಲ್ಲೇಖವಿದೆ. ಆದರೆ ಮುಖ್ಯವಾದ ವಿಷಯವೆಂದರೆ ಆ ದೇವತೆಗಳಿಗೆ ನೀಡುವ ಪೀಠದ ಸರಿಯಾದ ಸ್ಥಾನಮಾನ ಮತ್ತು ನಿಮ್ಮ ಮನಸ್ಸಿನ ಭಕ್ತಿ. ಆದ್ದರಿಂದ ನಿಮ್ಮ ಪೂಜಾ ಕೋಣೆಯಲ್ಲಿ ಗೊಂದಲ ಹುಟ್ಟಿಸುವುದು ಆ ವಿಗ್ರಹಗಳಲ್ಲ, ಬದಲಿಗೆ ನಿಮ್ಮ ಮನಸ್ಸಿನಲ್ಲಿದ್ದ ಗೊಂದಲವೇ ಹೊರತು ಬೇರೇನಲ್ಲ. ಇಂದಿನಿಂದ ನೀವು ಒಂದೇ ದೀಪವು ವಿವಿಧ ಕನ್ನಡಿಗಳಲ್ಲಿ ಪ್ರತಿಫಲನಗೊಂಡಂತೆ ಆ ಎಲ್ಲಾ ದೇವರುಗಳನ್ನು ಒಂದೇ ಶಕ್ತಿಯಾಗಿ ಪೂಜಿಸಿ. ನಿಮ್ಮ ಆಧ್ಯಾತ್ಮಿಕ ಗೊಂದಲಗಳು ಈಗ ನಿವಾರಣೆಯಾಗಿವೆ ಎಂದು ನಾನು ಭಾವಿಸುತ್ತೇನೆ. ಈ ಜ್ಞಾನದ ಬೆಳಕನ್ನು ನೀವೊಬ್ಬರೇ ಇಟ್ಟುಕೊಳ್ಳಬೇಡಿ. ಈ ವಿಡಿಯೋವನ್ನು ನಿಮ್ಮ ಕುಟುಂಬದವರು ಮತ್ತು ಸ್ನೇಹಿತರೊಂದಿಗೆ ತಕ್ಷಣವೇ ಹಂಚಿಕೊಳ್ಳಿ, ಯಾಕೆಂದರೆ ಅವರಿಗೂ ಈ ಜ್ಞಾನದ ಅಗತ್ಯವಿದೆ. ಈ ಉತ್ತರ ನಿಮಗೆ ಸಂಪೂರ್ಣ ತೃಪ್ತಿ ನೀಡಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಇಂತಹ ಇನ್ನೂ ಹಲವು ರಹಸ್ಯಗಳನ್ನು ಅರಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ನಿಮಗೆ ಬೇರೆ ಯಾವ ಪೌರಾಣಿಕ ಅಥವಾ ಆಧ್ಯಾತ್ಮಿಕ ಪ್ರಶ್ನೆಗಳು ಕಾಡುತ್ತಿವೆ ಎಂಬುದನ್ನು ಕೆಳಗೆ ಕಮೆಂಟ್ ಮಾಡಿ. ನಾನು ಅವುಗಳಿಗೆ ಉತ್ತರ ನೀಡಲು ಪ್ರಯತ್ನಿಸುತ್ತೇನೆ. ಮತ್ತೆ ಸಿಗೋಣ, ಶುಭವಾಗಲಿ.